ಎಂಟು ಹತ್ತು ಗ್ರಾಮ್ ಬಂಗಾರದಲ್ಲಿ ಒಂದು ಫುಟ್ಬಾಲ್ ಸ್ಟೇಡಿಯಂಗೆ ಹೊದಿಕೆಯನ್ನು ಹೊದಿಸ್ಬಿಡ್ಬೋದು.
ಒಂದು ಫುಟ್ಬಾಲ್ ಸ್ಟೇಡಿಯಂ ಓ
ಒಂದು ಫುಟ್ಬಾಲ್ ಸ್ಟೇಡಿಯಂಗೆ ಅಂದರೆ ಸರ್ಫೇಸ್ ಏರಿಯಾ ಅವೈಲಬಿಲಿಟಿ. ನ್ಯಾನೋ ಅಂದರೆ ಸುಮ್ಮನೆ ಜನಸಾಮಾನ್ಯರ ಭಾಷೆಯಲ್ಲಿ ನಾನು ಹೇಳ್ತೀನಿ, ನ್ಯಾನೋ ಅಂತಂದರೆ ಎಷ್ಟು ದೊಡ್ಡದು? ನೀವು ಕಣ್ಣು ರೆಪ್ಪೆಯನ್ನು ಮಿಟುಕಿಸ್ತೀರಿ, ಎಷ್ಟೊತ್ತು ಬೇಕಾಗತ್ತೆ?
ಹ್ಞೂ Fraction of second, less than.
ಹಾಂ, ಕಣ್ಣು ರೆಪ್ಪೆಯನ್ನು ಮಿಟುಕಿಸೋದ್ರ ಒಳಗಡೆ ನಿಮ್ಮ ಉಗುರು ಎಷ್ಟು ಬೆಳೆದಿರುತ್ತೆ?
ಹ್ಞೂ Very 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 less.
ಹಾಂ, that is one nanometer.
ಅದು ಒಂದು nanometre.
That's one nanometer. ನೀವು ಅದನ್ನು ಹೇಗೆ ಅಳತೆ ಮಾಡ್ತೀರಿ? ಇದು ನಿಮ್ಮ ಊಹೆಗೂ ನಿಲುಕದ್ದು.
ಹೌದು.
ಸೊ ಹೀಗೆ ಅಷ್ಟು ಚಿಕ್ಕದಾಗಿರತಕ್ಕಂಥ ಕ್ಷೇತ್ರದ ಸರ್ಫೇಸ್ ವ್ಯಾಲ್ಯೂ, ಇದರ ಆಧಾರದ ಮೇಲೆ ಬೇರೆ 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 ಅನೇಕ ಶೋಧನೆಗಳನ್ನು, ಸಂಶೋಧನೆಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದರು.
ಹ್ಞೂ ಹ್ಞೂ
ಅದರ ವೈಬ್ರೆಂಟ್ ನೇಚರ್, ನ್ಯಾನೋ ಕನ್ವರ್ಟ್ ಆದಾಗ ಒಂದು ಮೆಟಲ್, ಒಂದು ಪಾ ಪಾಲಿಮರ್ ಅಥವಾ ಮತ್ತೇನೋ ಒಂದು ವಸ್ತು, ಅದು ನ್ಯಾನೋ ಕನ್ವರ್ಟ್ ಆದಾಗ ಹೇಗೆ ವರ್ತನೆ ಮಾಡುತ್ತೆ, ಇದನ್ನೆಲ್ಲ ಅಧ್ಯಯನ ಮಾಡ್ತಾ ಹೋದರು.
ಏನೋ ಒಂದೊಂದು.